ನಮಸ್ಕಾರ, ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಈ ಸೋರೆಕಾಯಿನ ಬಳಸಿ, ಅರ್ಧ ಸೋರೆಕಾಯಿನ ತೊಗೊಂಡಿದ್ದೀನಿ ನಾನು. ಇದನ್ನು ಬಳಸಿ ಒಂದು ತಿಂಡಿಯನ್ನು ಮಾಡೋಣ ಬನ್ನಿ. ಸೋರೆಕಾಯಿನ ಸಿಪ್ಪೆ ತಗೊಂಬಿಡೋಣ ಈಗ. ಪೂರ್ತಿಯಾಗಿ ತಗೊಂಬೋಣ. ಇದನ್ನು ಕಟ್ ಮಾಡ್ಕೊಂಡು ಈ ತಿಳಿಲಿ ಏನಿದೆ ಇದನ್ನು ತಕ್ಕೊಂಬೋಣ. ಇದರಿಂದ ನಮಗೆ ಚಟ್ನಿ ಮಾಡಲಿಕ್ಕೆ ಬರುತ್ತೆ. ಬಿಸಾಕೋದು ಬೇಡ, ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು. ನಾನು ಇದರ ಚಟ್ನಿಯನ್ನು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಇನ್ನೂ ಅರ್ಧದ ಇದನ್ನು ತಿಳಿಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಬಳಸ್ಕೋತೀನಿ. ಆದರೆ ಇವತ್ತಲ್ಲ, ಈಗ ಇದರ ತೋರಿಸಲ್ಲ, ಇದನ್ನು ಆ ನಂತರದಲ್ಲಿ ಮಾಡ್ತೀನಿ. ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ನಾವು ಇದನ್ನು ತುರಿಯನ್ನು ಮಾಡ್ಕೊಳ್ಬೇಕು. ನಾನು ಇಲ್ಲಿ 1.5 ಲೋಟದಷ್ಟು ಅಕ್ಕಿ ತುರಿಯನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ತೊಳ್ಕೊಂಬಿಡೋಣ.
ನೀರನ್ನು ಬಸಿದು ಬಿಡೋಣ ಹಾಗೇನೆ. ಇದು ಸ್ವಲ್ಪ ನೆನೆಯುತ್ತೆ, ನಾವು ಇದನ್ನು ಹೆಚ್ಕೊಳ್ಳೋ ತನಕ ರವೆ ನೆನೆಯುತ್ತೆ, ಅದಕ್ಕೋಸ್ಕರ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನೆನೆಸ್ಬಿಡ್ತೀನಿ, ಯಾಕಂದರೆ ದಪ್ಪ ಕಲ್ಲು ಉಪ್ಪಾಗಿದ್ದಕ್ಕೆ ಅದು ಕರಗ್ಕೊಳ್ಳುತ್ತೆ. ಈಗ ನಾವು ಇಟ್ಕೊಂಡಂತಹ ಈ ಸೋರೆಕಾಯಿ ತುಂಡುಗಳನ್ನು ತುರ್ಕೊಂಬಿಡೋಣ. ಇಷ್ಟು ಸಣ್ಣ ತುರಿ ಬಂದರೆ ಸಾಕು. ಈ ತುರಿಯನ್ನು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದರಿಂದ ಸಿಹಿ ಕಡುಬನ್ನು ಕೂಡ ನಾವು ಮಾಡ್ತೀವಿ. ನಮ್ಗೆ ಗೊತ್ತಿದೆ ಸೋರೆಕಾಯಿ ಅಥವಾ ಹಾಲುಗುಂಬಳಕಾಯಿ, ಬಾಟಲ್ ಗಾರ್ಡ್ ಏನೇನೋ ಅಂತೀವಿ ನಾವು ಇದಕ್ಕೆ. ಸೊ ಇದರ ಪರೋಟ ಬಹಳ ಚೆನ್ನಾಗಾಗುತ್ತೆ. ತುಂಬ ಜನ ಲೌಕಿ ಪರೋಟ ಅಂತ ಬಹಳ ಇಷ್ಟಪಟ್ಟು ತಿಂತಾರೆ. ಸೊ ನಾವಿವತ್ತು ಇದನ್ನು ಮಾಡೋಣ, ಮುಂದೊಂದು ದಿವಸ ಅದನ್ನು ಕೂಡ ಮಾಡೋಣ. ಸಿಹಿ ಕಡುಬು ಕೂಡ ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ, ತುರಿ ಇಷ್ಟ ಆಗಿದೆ. ಈ ತುರಿ ನೋಡಿ, ಹೆಚ್ಚು ಕಮ್ಮಿ ಒಂದು ಲೋಟ, ಹೆಚ್ಚು ಕಮ್ಮಿ 2 ಲೋಟದಷ್ಟು ಇದೆ, ಸಾಕಾಗುತ್ತೆ. ಇದೇ ಮೃದುತ್ವವನ್ನು ಕೊಡುತ್ತೆ. ಉದ್ದಿನ ಬೇಳೆ ಬದಲು ನಾವು ಇದನ್ನು ಬಳಸ್ತೀವಿ ಇಲ್ಲಿ. ಇದನ್ನು ಇನ್ನು ಕಾಯಿ ತುರಿ, ಮೊಸರು ಎಲ್ಲ ಸೇರಿಸಲಿಕ್ಕೆ ಇದೆ, ಸೇರಿಸೋಣ. ಇಲ್ಲಿ ಒಂದು ಲೋಟದಷ್ಟು ಮೊಸರನ್ನು ನಾನು ತಗೋತಾ ಇದ್ದೀನಿ. ಮತ್ತೆ ಬೇಕಾದರೆ ನಾನು ನೀರನ್ನು ಸೇರಿಸ್ಕೊತೀನಿ. ಇದನ್ನು ಕಲಸಿಟ್ಕೊಂಬೇಡ ಒಂದ್ಸರಿ. ನೆನೆಲಿ 10ರಿಂದ 15 ನಿಮಿಷ ಇದು ನೆನೆಲಿ.
ಇದಕ್ಕೆ ನಾನೀಗ 2 ಹಸಿಮೆಣಸು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದೆರಡು ಚಮಚದಷ್ಟು ಕಾಯಿ ತುರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸಣ್ಣ ಚಮಚದಷ್ಟು ಸೋಡಾ, ಅಡುಗೆ ಸೋಡಾ. ಇಷ್ಟನ್ನು ಹಾಕಿ ಈಗ ಮಿಶ್ರಣ ಮಾಡ್ಕೊತೀನಿ. ಇದು ಗಟ್ಟಿಯಾಗಿದೆ ನೋಡಿ, ನಾವು ಹಾಕದಂಥ ಮೊಸರನ್ನೆಲ್ಲ ಎಳ್ಕೊಂಬಿಟ್ಟಿದೆ. ಈಗ ಇದನ್ನು ನಾನು ಇಲ್ಲಿ ನಮ್ಮ ಮೊಸರು ತೊಗೊಂಡು ಲೋಟಕ್ಕೇ ನೀರು ಹಾಕಿಟ್ಕೊಂಡಿದ್ದೀನಿ. ಚೆನ್ನಾಗಿ ಮಿಶ್ರಣ ಮಾಡ್ಕೊ. ಸ್ವಲ್ಪ ಇನ್ನೂ ಒಂದು ಕಾಲು ಲೋಟದಷ್ಟು ನೀರು ಸೇರಿಸ್ಕೊ. ಇದಕ್ಕೆ ನಾವು ಬೇಕಾದರೆ ಬಟಾಣಿ ಕಾಳನ್ನು ಕೂಡ ಸೇರಿಸ್ಕೊಳ್ಬೋದು. ಈಗ ಇದನ್ನು ನಾವು ಬಾಳೆ ಎಲೆಯಲ್ಲಿ ಹಾಕಿ ಬೇಯಿಸೋದಾದರೆ ಸ್ವಲ್ಪ ಗಟ್ಟಿ ಇಟ್ಕೋಬೇಕು. ನಾನು ತಟ್ಟೆಯಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ, ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕಿ ಬೇಯಿಸ್ತೀನಿ. ಹಾಗಾಗಿ ನಾನು ಸ್ವಲ್ಪ ನೀರು ಮಾಡ್ಕೊಂಡಿದ್ದೀನಿ ಇದನ್ನು. ಬಾಳೆ ಎಲೆಯಲ್ಲಾದರೆ ಒಂಚೂರು ನೀರು ಕಡಿಮೆ ಹಾಕ್ಕೊಳ್ಳಿ. ಒಂದು ಲೋಟ ಮೊಸರು ಅಂದರೆ ಒಂದು ಲೋಟ ನೀರು ಸಾಕಾಗುತ್ತೆ. ಇದನ್ನು ತಟ್ಟೆ ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಂಬಿಡೋಣ. ತಟ್ಟೆಗೆ ಸ್ವಲ್ಪ ಎಣ್ಣೆ, ತುಪ್ಪ, ನೀವೇನು ಇಡ್ಲಿ ಮಾಡ್ಬೇಕಾದ್ರೆ ಏನು ಹಾಕ್ತೀರಾ ಆ ರೀತಿಯಲ್ಲಿ ಹಾಕ್ಕೊಳ್ಳಿ. ನೀರಲ್ಲಿ ನಾವು ಒದ್ದೆ ಮಾಡಿ ಹಾಕಿದ್ರೂ ಕೂಡ ನೀಟಾಗಿ ಎದ್ದು ಬರುತ್ತೆ. ನಾವು ತಯಾರಿ ಮಾಡ್ಕೊಂಡಂಥ ಹಿಟ್ಟನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ಇದನ್ನು ಹಬೆಯಲ್ಲಿ ಬೇಯಿಸೋದ್ರಿಂದ ನಾನು ಆಲ್ರೆಡಿ ನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ.
ಮೂರು ಪ್ಲೇಟಿಗೆ ನಾನು ಇದನ್ನು ಸರಿ ಮಾಡ್ಕೊಳ್ತೀನಿ. ಇದನ್ನು ತಟ್ಟೆ ಸ್ಟ್ಯಾಂಡಲ್ಲಿ ತೋರಿಸ್ಕೊಂಬೋಣ. ಕೆಳಗಡೆ ಒಂದು ಸ್ಟ್ಯಾಂಡನ್ನು ಬಿಟ್ಟಿದ್ದೀನಿ. ಇದನ್ನು ಹಬೆನಲ್ಲಿ ಬೇಯಿಸ್ಕೊಂಬೋಣ. ಈಗ ಈ ಸ್ಟ್ಯಾಂಡನ್ನು ಹಬೆನಲ್ಲಿ ಬೇಯಲಿಕ್ಕೆ ಬಿಡೋಣ. 10ರಿಂದ 15 ನಿಮಿಷ ಬೆಂದರೆ ಸಾಕು. ಅದಕ್ಕೆ ಒಂದು ಸಣ್ಣ ಲೋಟವನ್ನು 10ರಿಂದ 15, ಸ್ವಲ್ಪ ಇಡ್ಲಿಕ್ಕಿಂತ ಒಂದೆರಡು ನಿಮಿಷ ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ಇದು ಬೇಯೋವರೆಗೂ ನಾವು ಒಂದು ಚಟ್ನಿ ಮಾಡ್ಕೋಬೋದು, ನಮ್ಗೆ ಇಷ್ಟವಾದ ಚಟ್ನಿ. ನಾನು ಅದನ್ನು ಇಲ್ಲಿ ತೋರಿಸ್ತಾ ಇಲ್ಲ. ನಾನು ಇವತ್ತು ಇದಕ್ಕೆ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ. 15 ನಿಮಿಷ ಆಗಿದೆ, ಒಲೆಯನ್ನು ಆಫ್ ಮಾಡ್ತೀನಿ. ಇದನ್ನು ತೆಗೆದಿಟ್ಟು ಒಂದು ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೆಯೋಣ. ಅದು ಬೇಯೋಷ್ಟರಲ್ಲಿ ನಮ್ಮ ಕಾಯಿ ಚಟ್ನಿ ರೆಡಿಯಾಗಿದೆ. ಕೈಗೆ ಅಂಟ್ತಾ ಇಲ್ಲ ಇದು. ಇದು ಸ್ವಲ್ಪ ಬಿಸಿ ಇದ್ದಾಗ ತೆಗಿಬಾರ್ದು ಅಕ್ಕಿ ಕಡುಬು, ಯಾವಾಗಲೂ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದು ನಿಮಿಷ ಹೀಗೆ ಬಿಟ್ಬಿಡೋಣ. ಇದನ್ನು ಅಂಟ್ತಾ ಇಲ್ಲ ಕೈಗೆ, ನೀಟಾಗಿ ಗೊತ್ತಾಗ್ತಾ ಇದೆ. ಇದು ಈಗ ಇದನ್ನು ರೌಂಡ್ ಒಂದ್ಸರಿ ಬಿಡಿಸ್ಕೊಂಡು ನಾವು ಇಡೀ ಹೀಗೆ ತೆಗೆದು ಕೂಡ ತಿನ್ಬೋದು. ಇಲ್ಲ, ನಾನು ಇದನ್ನು ಕಟ್ ಮಾಡ್ಕೊತೀನಿ. ಇದಕ್ಕೆ ಎಲ್ಲ ಜೀರಿಗೆ, ಮೆಣಸು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ನಾವು ಹಾಗೆ ಕೂಡ ತಿನ್ಬೋದು. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ತಕ್ಕೊಳ್ತೀನಿ ನಾನು.